Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ 6ನೇ ಅಧ್ಯಾಯ 14 ಮತ್ತು 15ನೆಯ ವಾಕ್ಯಗಳು. ನೀವು ಜನರ ತಪ್ಪುಗಳನ್ನು ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ನಿಮ್ಮ ತಪ್ಪುಗಳನ್ನು ಕ್ಷಮಿಸುವನು. ಆದರೆ ನೀವು ಜನರ ತಪ್ಪುಗಳನ್ನು ಕ್ಷಮಿಸದೆ ಹೋದರೆ ನಿಮ್ಮ ತಂದೆ ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತರು ನಾವು ತಂದೆಯ ಬಳಿಯಿಂದ ಯಾವ ರೀತಿಯಾಗಿ ಕ್ಷಮಾಪಣೆಯನ್ನು ಹೊಂದುವುದು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸಾಧಾರಣವಾಗಿ ನಾವು ಯೇಸು ಕ್ರಿಸ್ತನ ಬಳಿಯಲ್ಲಿ ಪಾಪಗಳನ್ನು ಅರಿಕೆ ಮಾಡಿ ಬಿಟ್ಟು ಬಿಟ್ಟರೆ ಆತನ ರಕ್ತವು ನಮ್ಮ ಪಾಪಗಳನ್ನೆಲ್ಲ ತೊಳೆದು ಶುದ್ಧೀಕರಿಸುತ್ತದೆ, ನಮ್ಮನ್ನು ನೀತಿವಂತರನ್ನಾಗಿ ಮಾಡುತ್ತದೆ ಎಂಬುದನ್ನು ತಿಳಿದು ಅದನ್ನು ಮಾಡುವುದರಲ್ಲಿ ಇಲ್ಲ, ಅದಕ್ಕೆ ಹೆಚ್ಚಿನ ಗಮನ ಕೊಡುವುದರಲ್ಲಿ ನಮ್ಮ ಜೀವಿತವನ್ನು ಕಳೆಯುತ್ತೇವೆ. ಆದರೆ ಆ ಕ್ಷಮಾಪಣೆಯನ್ನು ಹೊಂದುವುದರಲ್ಲಿ ಇನ್ನೊಂದು ಅಂಶ ಕೂಡ ಇದೆ. ಅದು ಏನೆಂದರೆ, ನಾವು ಜನರ ತಪ್ಪುಗಳನ್ನು ಕ್ಷಮಿಸುವಾಗಲೇ ಪರಲೋಕದಲ್ಲಿರುವಂಥ ದೇವರು ನಮ್ಮ ತಪ್ಪುಗಳನ್ನು ಕ್ಷಮಿಸುವುದಕ್ಕೆ ಸಾಧ್ಯ. ಒಂದು ವೇಳೆ ನಾವು ಮತ್ತೊಬ್ಬರ ತಪ್ಪುಗಳನ್ನು ಕ್ಷಮಿಸದೇ ಇರುವುದಾದರೆ ನಾವು ಎಷ್ಟೇ ಪ್ರಾರ್ಥನೆ ಮಾಡಿದರೂ, ಯೇಸು ಕ್ರಿಸ್ತನ ಶಿಲುಬೆಯ ಮೇಲೆ ಎಷ್ಟೇ ನಂಬಿಕೆಯನ್ನು ಇಟ್ಟರೂ, ಆತನ ರಕ್ತದಿಂದ ತೊಳೆಯಬೇಕೆಂಬುದಾಗಿ ಕೇಳಿಕೊಂಡರೂ ಕೂಡ ದೇವರು ನಮ್ಮ ತಪ್ಪುಗಳನ್ನು ಕ್ಷಮಿಸದೆ ಹಾಗೆ ಉಳಿಸಿಬಿಡುತ್ತಾರೆ. ಅಂದರೆ ನಮ್ಮಲ್ಲಿ ತೋರಿಬರುವಂಥ ಸ್ವಭಾವವೇ ನಮ್ಮ ಜೀವಿತದಲ್ಲಿ ಪರಿಪೂರ್ಣವಾದಂಥ ಕ್ಷಮಾಪಣೆಯನ್ನ ಉಂಟು ಮಾಡುವಂಥದ್ದು. ಆದ್ದರಿಂದ ದೇವರ ಮುಂದೆ ನಮ್ಮ ಪಾಪಗಳನ್ನು ಕ್ಷಮಿಸಿ ಎಂಬುದಾಗಿ ಕಣ್ಣೀರಿನಿಂದ ಪ್ರಾರ್ಥಿಸಿ ಅಪೇಕ್ಷಿಸುವುದರೊಟ್ಟಿಗೆ ನಾವು ಕೂಡ ನಮಗೆ ವಿರೋಧವಾಗಿ ತಪ್ಪುಗಳನ್ನು, ಪಾಪಗಳನ್ನು ಮಾಡಿ, ನಮ್ಮನ್ನು ನಿಂದಿಸಿ, ನಮಗೆ ದ್ರೋಹವನ್ನು ಮಾಡಿ, ನಮಗೆ ಮೋಸವನ್ನು ಮಾಡಿ, ಅನೇಕ ಕಾರ್ಯಗಳಲ್ಲಿ ನಮಗೆ ವೇದನೆಯನ್ನು ಉಂಟು ಮಾಡಿರುವಂಥ ಜನರನ್ನು ಕ್ಷಮಿಸಬೇಕು ಎಂಬಂತ ಆ ಒಂದು ಮನಸ್ಸು ನಮ್ಮಲ್ಲಿ ಬರುವಾಗ ಅದಕ್ಕಾಗಿ ಪರಿಶುದ್ಧಾತ್ಮನ ಸಹಾಯವನ್ನ ಕೇಳಿ ಅವರ ತಪ್ಪುಗಳನ್ನು, ಅವರು ಮಾಡಿದಂತಹ ಸಕಲ ಕೆಟ್ಟ ಕಾರ್ಯಗಳನ್ನು ಕ್ಷಮಿಸಿ ಬಿಟ್ಟು ಅದನ್ನು ಮರೆತು ಬಿಟ್ಟು ಅವರನ್ನು ಆಶೀರ್ವದಿಸಿ ನಾವು ಪ್ರಾರ್ಥಿಸುವಾಗ ಖಂಡಿತವಾಗಿ ಪರಲೋಕದ ದೇವರು ನಮ್ಮನ್ನು ಮೆಚ್ಚುತ್ತಾರೆ. ಕಾರಣ ಅದು ಆತನ ಸ್ವಭಾವವಾಗಿದೆ. ಆತನ ಸ್ವಭಾವದಲ್ಲಿ ನಾವು ಜೀವಿಸುವಾಗ ಆತನ ವಿಶೇಷವಾದಂಥ ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಶ್ಚಯವಾಗಿ ಹೊಂದಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ತಪ್ಪುಗಳು ಕ್ಷಮಿಸಲ್ಪಡಬೇಕು, ನಮ್ಮ ಪಾಪಗಳು ಪರಿಹಾರವಾಗಬೇಕು, ದೇವರ ಮುಂದೆ ನಾವು ನೀತಿವಂತರಾಗಿ ನಿಲ್ಲಬೇಕು ಅಂದರೆ ಮೊದಲನೆಯದಾಗಿ ಅದು ಯೇಸು ಕ್ರಿಸ್ತನ ರಕ್ತದ ಮೂಲಕವಾಗಿ ಸಾಧ್ಯವಾಗುತ್ತದೆ. ಹಾಗೆ ಎರಡನೆಯದಾಗಿ ನಾವು ಮತ್ತೊಬ್ಬರ ತಪ್ಪುಗಳನ್ನ, ಪಾಪಗಳನ್ನ ಕ್ಷಮಿಸುವಾಗಲೇ ನಮ್ಮ ಪಾಪಗಳು, ನಮ್ಮ ತಪ್ಪುಗಳು ಕೂಡ ಕ್ಷಮಿಸಲ್ಪಡುವಂಥದ್ದು ಎಂಬುದನ್ನು ತಿಳಿದು ಅದಕ್ಕಾಗಿ ನಮ್ಮ ಜೀವಿತವನ್ನು ಒಪ್ಪಿಸಿಕೊಟ್ಟು ಯಾರ ಮೇಲೆ ಕೂಡ ಹಗೆಯನ್ನ, ದ್ವೇಷವನ್ನ ಮುಂದುವರಿಸದೆ ದೇವರ ಸ್ವಭಾವದಲ್ಲಿ ತುಂಬಿದವರಾಗಿ ಆತನ ವಾಕ್ಯಗಳನ್ನು ಅನುಸರಿಸುತ್ತಾ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಒಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನಮ್ಮ ಪಾಪಗಳು ಕ್ಷಮಿಸಲ್ಪಡಬೇಕು ಅಂದರೆ ಅದು ಯೇಸು ಕ್ರಿಸ್ತನ ರಕ್ತದ ಮೂಲಕವಾಗಿ ಸಾಧ್ಯ. ಅದೇ ಸಮಯದಲ್ಲಿ ನಾವು ಮತ್ತೊಬ್ಬರ ಪಾಪಗಳನ್ನು, ಮತ್ತೊಬ್ಬರ ತಪ್ಪುಗಳನ್ನು ಕ್ಷಮಿಸುವಾಗಲೇ ತಂದೆಯೇ ನೀವು ನಮ್ಮ ತಪ್ಪುಗಳನ್ನು ಕ್ಷಮಿಸುವಂಥದ್ದು. ನಾವು ಕ್ಷಮಿಸದೇ ಇದ್ದರೆ ನಮ್ಮ ತಪ್ಪುಗಳು ಕೂಡ ಕ್ಷಮಿಸಲ್ಪಡುವುದಿಲ್ಲ ಎಂಬುದಾಗಿ ನಿನ್ನ ವಾಕ್ಯದಲ್ಲಿ ಹೇಳಿರುವ ಪ್ರಕಾರವಾಗಿ ಈ ದಿವಸಪ್ಪ ನಾವು ಸಮರ್ಪಿಸಿ ಕೊಡುತ್ತಾ ಇದ್ದೇವೆ. ಯಾರ ಮೇಲೆ ಕೂಡ ಯಾವುದೇ ಕಹಿತನಗಳು, ಯಾವುದೇ ದ್ವೇಷಗಳು, ಯಾವುದೇ ಹಗೆತನಗಳು ಇಲ್ಲದಂತೆ ಎಲ್ಲರನ್ನು ಕ್ಷಮಿಸಿ ಬಿಟ್ಟು ಅಪ್ಪ ಸ್ತೋತ್ರ ರಾಜ, ನಿನ್ನ ವಾಕ್ಯವನ್ನು ಅನುಸರಿಸುತ್ತಾ ಜೀವಿಸುವುದಕ್ಕೆ, ನಿನ್ನ ಸ್ವಭಾವವನ್ನು ಪ್ರತಿಬಿಂಬಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಸಕಲ ವಿಧವಾದಂಥ ಆಶೀರ್ವಾದ ತಡೆಗಳು ಇಂದು ನೀಗಿ ಹೋಗಲಿ. ನಿನ್ನ ಮಕ್ಕಳಪ್ಪ ಕ್ಷಮಿಸಿ ಪ್ರಾರ್ಥಿಸುತ್ತಾ ಇರುವಾಗಲೇ ಬಿಡುಗಡೆಗಳು ಸಂಭವಿಸಲಿ, ಆರೋಗ್ಯ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ತಡೆಯಾದಂಥ ಸಕಲ ಮೇಲುಗಳು ಜೀವಿತಕ್ಕೆ ಅನುಗ್ರಹಿಸಲ್ಪಡಲಿ ಅಪ್ಪ ತಂದೆ. ನಿನ್ನ ಕರವನ್ನು ಚಾಚಿ ನಿನ್ನ ಮಕ್ಕಳನ್ನು ಆಶೀರ್ವದಿಸು, ಕುಟುಂಬವನ್ನು ಆಶೀರ್ವದಿಸು ಕರ್ತನೆ. ಅಭಿವೃದ್ಧಿಯನ್ನು ಉಂಟು ಮಾಡು ಯೇಸುವಿನ ನಾಮದಲ್ಲಿ. ಅಂತಹ ಬದಲಾವಣೆಗಳು, ಅಂತಹ ಆಶೀರ್ವಾದಗಳು ಸಂಭವಿಸುತ್ತಾ ಇರುವುದಕ್ಕಾಗಿ ಸ್ತೋತ್ರಗಳು ಅಪ್ಪ ತಂದೆಯೇ. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನ್ನೇ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುದ್ದಿಗನ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.